ದೈವದ ನೇಮ ಆಗುತ್ತಿದ್ದಾಗ ಗದ್ದೆಯಲ್ಲಿ ಕಸ ಕಡ್ಡಿ ತ್ಯಾಜ್ಯ ರಾಶಿ ತುಂಬಿದ್ದನ್ನು ಕಂಡು ವೈದ್ಯನಾಥ ದೈವ ಕೋಪಗೊಂಡು ಕಸದ ರಾಶಿಯನ್ನು ತೆಗೆದು ಶುಚಿಗೊಳಿಸದಿದ್ದಲ್ಲಿ ಕೇಡು ಆಗಬಹುದೆಂದು ಕಿವಿ ನುಡಿಯಾಡಿದ ಘಟನೆ ಮಂಗಳೂರಿನ ಹೊರವಲಯದ ಕೊಲ್ಯ ಕನೀರು ತೋಟ ಎಂಬಲ್ಲಿ ನಡೆದಿದೆ. ತೊಕ್ಕೊಟ್ಟು ಕುಂಪಲ ಬಳಿಯ ಕನೀರು ತೋಟದಲ್ಲಿ ಮಲಯಾಳ ಚಾಮುಂಡಿ ದೈವದ ಕಟ್ಟೆ ಜಾತ್ರೆ ಬುಧವಾರ ನಡೆದಿತ್ತು. ರಾತ್ರಿ ವೈದ್ಯನಾಥ ದೈವದ ನೇಮ ಹಾಗೂ ವಲಸರಿ ಸೇವೆಯಿತ್ತು. ಆವೇಶವಾಗಿ ಅಣಿಯೇರಿ ನೇಮ ನಡೆದು ಇನ್ನೇನು ವಲಸರಿ ಹೊರಡಬೇಕು ಎನ್ನುವಾಗ ವೈದ್ಯನಾಥ ದೈವವು ಆಡಳಿತ ಮಂಡಳಿ ಸದಸ್ಯರ ಬಗ್ಗೆ ಕೆಂಡಾಮಂಡಲವಾಗಿದೆ. ನೇಮ ನಡೆಯುವ ಗದ್ದೆಯಲ್ಲಿ ತ್ಯಾಜ್ಯದ ರಾಶಿ ಬಿದ್ದದ್ದನ್ನು ಕಂಡು ಇದೇನು ವಲಸರಿ ಗದ್ದೆಯು ಸಂತೆ ಗದ್ದೆಯು, ನಾನು ಎಂಜಲು ತುಳಿದು ಹೋಗಬೇಕೆ? ತ್ಯಾಜ್ಯ ತೆಗೆಯದೆ ದೀಪದ ದಳಿಯಲ್ಲಿ ಇರುವ ಸಂತೆ ತೆಗೆಯದೆ ವಲಸರಿ ಇಳಿಯೋಲ್ಲ. ಹೇಗೆ ಆಗಬೇಕೋ ಹಾಗೆಯೇ ಆಗಬೇಕು. ಹೇಗೋ ಆದ್ರೆ ಆಯ್ತು ಎನ್ನುವುದು ಉಚಿತವಲ್ಲ. ನಾನು ಮಾಯಾದಲ್ಲಿ ಹೇಗೋ ವಲಸರಿ ಹೋಗುತ್ತೇನೆ. ಎಂಜಲು ತುಳಿದು ಹೋದ್ರೆ ಅದರಿಂದ ಕೇಡುಂಟಾದರೆ ನಿಮಗೆ, ಅದಕ್ಕಾಗಿ ಎಚ್ಚರಿಸುತ್ತೇನೆ ಎಂದು ವೈದ್ಯನಾಥ ದೈವ ಕೋಪಾವೇಶದಲ್ಲಿ ನುಡಿದಿದ್ದು, ಇದರ ವಿಡಿಯೋ ವೈರಲ್ ಆಗಿದೆ.
ಅತ ಮಡೆ ಜೊಂಕೊಂದು ಪೋ ನಾರ್ತಡಿಟ್ಟು ಎಂಚಿನೊಂದು ಏರ್ತಕ್ಕ ದಿನ ದಾದ ಸಂಗತಿ ಗೊತ್ತುಂಡ ಗೊತ್ತು ಜತ್ತ ದೈವಳಿಗೆ ಎಂಕ್ಲೆಗೆ ಓಲ ಬೋಡ ಮಲ್ಪುಂಡ ಸ್ಥಿತಿ ನಿರ್ಮಲಡು ಮಲ್ಪುಂಡ ಮಾತ್ರ ಕಟ್ಟಿ. ಹಾ ತಪ್ಪು ನಾವು ನರಮಾನಿ ಅತ ಆವಡ್ ಯಾನು ಎಚ್ಚರಿಕೆ ಕೊರಡ ಐನ ಧರ್ಮ ಎಲ್ಲದ ದಿನ ಯಾನು ಎಚ್ಚರಿಕೆ ಕೊರ್ಚಿನ್ನಂತ ದೈವಾತ್ಲ ನುಡೀಚಿ ಅತ ಆ ಆಂಡ ಎನ್ನ ಮಾಯದ ಕಟ್ಲೆಗದ್ದಾಚಾರ ಕೊಡಿಯಡಿ ಪುನಃ ಈಗಲೇ ಗೊತ್ತು ಅದ ಎಂಚಲ ಅಂದು ಮಲ್ಪುನ ಇಂಚನೆ ಎಂದು ಮಲ್ಪುನ ಇಚ್ಚಿಂಡ ಎಂಕ್ಲೇ ಬೊಚ್ಚಿ ಎಂಕ್ಲ ಮಾಯದ ವಲಸರಿ ಏಪಲ ಪೋಪ ಅದೇ ಆವಡ್ ದೊಂದು ಪತ್ತುಜಿ ಸಂದುಲ ಪತ್ತು.